ಜಗತ್ತಿನ್ಯಾಗ ದೇವರು ಯಾರನ್ನ ಮೆಚ್ಕೋತಾನ? ಇವತ್ತೊಂದು ವಿಶೇಷ ಸ್ಟೋರಿ. ಕಾಕ ಎಲ್ಲಿ ಹೊಂಟಾನಂತ ತಿಳ್ಕೊಂಡಿರ್ಬೇಕು ನೀವು. ಆ ಕಾಕ ಹೋಗೋಕ್ಕಿಂತ ಮುಂಚಿತ ಒಂದು ಸುದ್ದಿ ಹೇಳ್ತಾನ. ನೀವು ನಂಬರ್ 1 ಚಾನಲ್ ಫಾಲೋ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಜಗತ್ತಿನಾಗ ದೇವರು ಯಾರನ್ನ ಮೆಚ್ಕೋತಾನ? ಇದೊಂದು ದೊಡ್ಡ ವಿಚಿತ್ರ ಮತ್ತು ಅದ್ಭುತ ಸುದ್ದಿ ಇವತ್ತು ತೊಗೊಂಡು ಬಂದಿದ್ದೀನಿ. ದೇವರು ಮೊದಲು ಮೆಚ್ಕೋತಾನ ಯಾರನ್ನ ಅಂದ್ರೆ, ಹಸಿದವನಿಗೆ ಅನ್ನ ನೀಡುವುದು, ಆಶ್ರಯ ಇಲ್ಲದವನಿಗೆ ಆಶ್ರಯ ನೀಡುವುದು, ಅವನಿಗೆ ನಾನು ಮೆಚ್ಕೋತೀನಿ ಅಂತೇಳಿ ಸರ್ವ ಧರ್ಮದ ಗ್ರಂಥಗಳಲ್ಲಿಯೂ ಸಹಿತ ಉಲ್ಲೇಖ ಐತಿ. ಆದರೆ ಇವತ್ತು ನಾನು ಎಲ್ಲಿ ಹೊಂಟಿದ್ದೀನಿ ಈ ಸುದ್ದಿ ತೊಗೊಂಡಂದ್ರೆ ನಿಮಗೆಲ್ಲರಿಗೂ ಆಶ್ಚರ್ಯ ಆಗ್ಬೋದು. ನಾನು ಇವತ್ತು ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರಕ್ಕೆ ಹೊಂಟೇನಿ. ಅಲ್ಲಿ ಒಬ್ಬ ಅದ್ಭುತ ಯುವಕ ಅದಾನ. ಆ ಯುವಕನ ಗ್ರೌಂಡ್ ರಿಪೋರ್ಟ್ ಮತ್ತು ಸ್ಟೋರಿ ತೆಗೆದು ನೋಡಿದಾಗ ಅನೇಕ ವಿಸ್ಮಯ ಮತ್ತು ಪ್ರಚಾರರಹಿತ ಅದ್ಭುತ ಘಟನೆಗಳು ನನಗೆ ಕಂಡು ಬಂದವು. ಆ ಯುವಕ ಏನು ಮಾಡಾಕತ್ತಾನ ಅಲ್ಲಿ ಸದ್ದಿಲ್ಲದೆ ಪ್ರಚಾರವಿಲ್ಲದೆ? ಆ ಯುವಕನ ಗೆಳೆಯ ಸಹಿತ ಸುನೀಲ್. ಆ ಸುನೀಲ್ ಮತ್ತು ಆ ಯುವಕ ಇನಾಯತ್ ಅಲಿ, ಮಂಗಳೂರಿನ ಉದ್ಯೋಗಪತಿ ಇನಾಯತ್ ಅಲಿ ಇವತ್ತು ತಮ್ಮ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡ್ಕೊಳಕತ್ತಾರ. ಆ ಜನ್ಮ ದಿನಾಚರಣೆಗೆ ನಾವು ಶುಭಾಶಯನೂ ಕೋರ್ತೀವಿ. ಬಡಬಗ್ಗರು ಆಶೀರ್ವಾದ ಮಾಡ್ತಾರ. ಆ ಯುವಕನಿಗೆ ಇನ್ನೂ ದಾನ ಮಾಡುವ ಶಕ್ತಿ ನೀಡಲಿ, ಆಶ್ರಯ ಇಲ್ಲದವರಿಗೆ ಆಶ್ರಯ ನೀಡಲಿ, ಹಸಿದವನಿಗೆ ಅನ್ನ ನೀಡಲಿ. ಮುಂದಿನ 2028ಕ್ಕೆ ಇದೇ ಇನಾಯತ್ ಅಲಿ ಅಲ್ಲಿ ಶಾಸಕ ಆಗಿ ಮಂತ್ರಿ ಆಗಬೇಕು ಅನ್ನೋದೇ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಜನತೆಯ ಬಹುಮುಖ್ಯ ಆಶೆ. ಇನಾಯತ್ ಅಲಿ ಏನು ಮಾಡ್ಯಾರಂತಿರ್ಬೇಕು, ಇನಾಯತ್ ಅಲಿದ ಬಗ್ಗೆ ಕಾಕ ಏನು ಸುದ್ದಿ ತಗೊಂಡು ಬಂದಾನಂದಿರ್ಬೇಕು. ಈ ಇನಾಯತ್ ಅಲಿ ಎಲ್ಲರೂ ಇವತ್ತು ಪ್ರಚಾರದ ಸಮೇತವಾಗಿ ತಮ್ಮ ಹುಟ್ಟುಹಬ್ಬಗಳನ್ನು ಆಚರಣೆ ಮಾಡ್ಕೋತಾರ, ದೊಡ್ಡದಾದ ಕೇಕ್ಗಳನ್ನು ಕತ್ತರಿಸ್ತಾರ, ಹೂವಿನ ಹಾರಗಳನ್ನು ಹಾಕೋತಾರ, ಪಾರ್ಟಿ ಮೋಜು ಮಜಾ ಮಸ್ತಿ ಮಾಡ್ತಾರ. ಆದರೆ ಇದಕ್ಕೆಲ್ಲಕ್ಕೂ ತಿಲಾಂಜಲಿ ಹಾಕಿ ಇದೇ ಯುವಕ ಇನಾಯತ್ ಅಲಿ ಮಂಗಳೂರದಲ್ಲಿ ಏನು ಮಾಡಾಕತ್ತಾನ ಗೊತ್ತೈತೇನ್ರಿ? ಈ ಯುವಕನಿಗೆ ಒಂದು ದೇವರ ಆಶೀರ್ವಾದ ಐತ್, ಹಿರಿಯರ ಆಶೀರ್ವಾದ ಐತ್, ಅಲ್ಲಿಯ ಮಂಗಳೂರು ಮಹಾಜನತೆಯ ಆಶೀರ್ವಾದ ಐತ್. ಈ ಯುವಕ ಇನ್ನೂ ಎತ್ತರಕ್ಕೆ ಬೆಳೆಯಬೇಕು, ರಾಜ್ಯಾದ್ಯಂತ ಒಂದು ಯುವಕರ ಕಣ್ಮಿಣಿಯಾಗಿ ಎಲ್ಲರಿಗೂ ಆದರ್ಶ ಪ್ರೇರಣೆ ಆಗಬೇಕು ಅನ್ನೋದೇ ವಿಶೇಷ ಸ್ಟೋರಿ ಕಾಕ ಮಂಗಳೂರು ಪಾದಾರ್ಪಣೆ ಮಾಡ್ಯಾನ. ಇನಾಯತ್ ಅಲಿ ಅರಸಿ ಬಂದವನಿಗೆ ಆಶ್ರಯ ನೀಡ್ತಾನ, ಹಸಿದವನಿಗೆ ಅನ್ನ ನೀಡ್ತಾನ, ವಿದ್ಯಾಭ್ಯಾಸ ಇಲ್ಲದವರಿಗೆ ಫೀಸು ಕಟ್ಟಲಿಕ್ಕೆ ದುಡ್ಡಿಲ್ಲಂದರೂ ದುಡ್ಡು ಕಟ್ತಾನ. ನೂರಾರು ಲಕ್ಷ ರೂಪಾಯಿ ಖರ್ಚು ಮಾಡಿ ಎಷ್ಟೋ ಜನರಿಗೆ ದಾನ ಧರ್ಮದ ಮೂಲಕ ಇವತ್ತು ಜಗತ್ತಿಗೆ ಪರಿಚಯವಾದಂಥ ಇದೇ ಇನಾಯತ್ ಅಲಿ ಒಬ್ಬ ದೊಡ್ಡ ಉದ್ಯೋಗಪತಿ. ದೇವರು ಸಾಕಷ್ಟು ಸಂಪತ್ತು ಕೊಟ್ಟಾನ್, ಐಶ್ವರ್ಯ ಕೊಟ್ಟಾನ್, ಸುಖ ಕೊಟ್ಟಾನ್, ನೆಮ್ಮದಿ ಕೊಟ್ಟಾನ್, ಶಾಂತ ಸ್ವಭಾವ ಕೊಟ್ಟಾನ್. ಆದರೆ ದಾನ ಧರ್ಮ ಮಾಡುವಂಥ ದೊಡ್ಡ ಹೃದಯ ಕೊಟ್ಟಾನಂದ್ರೆ ವಿಚಿತ್ರ ಅಲ್ರಿ.
ಇವತ್ತು ಜಗತ್ತಿನಾಗ ನೋಡಿರ್ಬೇಕು ನೀವು, ದೇವರು ಸಾವಿರಾರು ಕೋಟಿ ರೂಪಾಯಿ ಕೊಟ್ಟಿರ್ತಾನೆ, ಲಕ್ಷಾಂತರ ಕೋಟಿ ರೂಪಾಯಿಗಳನ್ನ ಕೊಟ್ಟಿರ್ತಾನೆ. ಎಲ್ಲೆಲ್ಲೋ ನನ್ನ ಆಸ್ತಿ ಐತಿ ದೇಶ ವಿದೇಶಗಳಲ್ಲಿ, ಯಾವ ರಾಜ್ಯಕ್ಕೆ ಹೋದರೂ ನನ್ನ ಗೆಸ್ಟ್ ಹೌಸ್ಗಳದಾವ, ಆದರೆ ದಾನ ಮಾಡಲಿಕ್ಕೆ 1 ರೂಪಾಯಿ ನನಗೆ ಹೃದಯ ಕೊಟ್ಟಿಲ್ಲ ಅಂದರೆ ಆ ಸಂಪತ್ತು ತೆಗೆದುಕೊಂಡು ಹೋಗಿ ಏನು ಮಾಡುವುದು? ಬರುವಾಗ ಬತ್ತಲೆ, ಹೋಗುವಾಗ ಬತ್ತಲೆ, ಇರುವಾಗ ಈ ಸುಖ ದುಃಖಗಳನ್ನ ವಿಚಾರ ಮಾಡಿ ಬಡ ಜನರ ಕೂಗಿಗೆ ಸ್ಪಂದನೆ ಮಾಡಿ ಅದೇ ದಾನ ಧರ್ಮದ ಮುಖಾಂತರ ಇವತ್ತು ಮಂಗಳೂರನ್ನು ವಿಸ್ಮಯಗೊಳಿಸಿದಂಥ ಇದೇ ಇನಾಯತ್ ಅಲಿ ಇವತ್ತು ತನ್ನ ಹುಟ್ಟಬ್ಬನ್ನು ಆಚರಣೆ ಮಾಡ್ಕೊಳಕತ್ತಾನ. ಎಲ್ಲರೂ ಇವತ್ತು ಎಷ್ಟೋ ಸಾವಿರಾರು ಜನರು ಇವತ್ತು ಹಾರೈಕೆ ಮಾಡತ್ತೀರಿ. ಅದರಲ್ಲಿ 99% ಜನ ಎಲ್ಲರೂ ಬಡಬಗ್ಗರು, ದೀನರು, ದಲಿತರು, ಜಾತ್ಯತೀತ ವ್ಯಕ್ತಿ, ಭಾವ್ಯಕತೆ ಸಂದೇಶ ಸಾರುವಂಥ ಭಾವನಾತ್ಮಕ ಸಂಬಂಧ ಇಟ್ಟುಕೊಳ್ಳುವಂಥ ಇನಾಯತ್ ಅಲಿಗೆ ಒಂದು ಸ್ಪೆಷಲ್ ಲೈಕ್ ಮತ್ತು ಶೇರ್ ಮಾಡಲೇಬೇಕ್ರಿ. ಯಾವ ಜಾತಿ ನೋಡುವುದಿಲ್ಲ, ಯಾವ ಪಕ್ಷ ಪಂಗಡ ನೋಡುವುದಿಲ್ಲ. ರಾಜಕಾರಣದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಉನ್ನತ ಸ್ಥಾನ ಈ ಯುವಕ. ಆದರೆ ತನ್ನ ಮನೆಗೆ ಬರುವ ಶಾಸಕ ಮಂತ್ರಿಗಳ ಮನೆಗೆ ಬರುವುದಿಲ್ಲ. ಸಾವಿರಾರು ಜನರು ಮನೆಗೆ ಬಂದು ತಮ್ಮ ಸುಖ ದುಃಖದ ಅಹವಾಲುಗಳನ್ನ ತೆಗೆದುಕೊಂಡು ಬರ್ತಾರೆ. ದೈನಂದಿನವಾಗಿ ಜನತಾ ದರ್ಶನ ಮಾಡಿ ಇವತ್ತು ಚಕಿತಗೊಳಿಸಿದಂಥ ಮಂಗಳೂರು ಜಿಲ್ಲೆಗೆ ಇವತ್ತು ವಿಸ್ಮಯಕಾರಿ ಒಬ್ಬ ಯುವಕ ಅದಾನಂದ್ರೆ ಅವನೇ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಇನಾಯತ್ ಅಲಿ. ಅಪಾರ ಬಂಧು ಬಳಗ, ಇನಾಯತ್ ಅಲಿ ಅಭಿಮಾನಿಗಳ ಬಳಗ, ಸರ್ವ ಜಾತಿ ಜನಾಂಗದವರ ಆಶೀರ್ವಾದ, ಹಿರಿಯರ ಕೃಪಾಶೀರ್ವಾದ. ಈ ಯುವಕನಿಗೆ ಒಂದು ಶಕ್ತಿ ಐತಿ. ಈ ಯುವಕನ ಮನಸ್ಸಿನಲ್ಲಿ ಉದಾರ ದಾನ ಮಾಡುವಂಥ ಮನೋಭಾವನೆ ಆ ಪರಮಾತ್ಮ ಕೊಟ್ಟಾನಂದ್ರೆ ಇಂಥ ಯುವಕ ರಾಜ್ಯದಲ್ಲಿ ಬೆಳೆಯಬೇಕು, ಸಾಮಾಜಿಕ ಚಟುವಟಿಕೆ ಮಾಡಬೇಕು, ಕ್ರೀಡೆ ಕಲೆ ಮನರಂಜನೆಗೆ ಭಾಳ ಪ್ರೋತ್ಸಾಹ ಕೊಡುವಂಥ ಇದೇ ಇನಾಯತ್ ಅಲಿ ಯಾವುದೇ ಜಾತಿ ಧರ್ಮ ಪಂಗಡ ನೋಡುವುದಿಲ್ಲ. ಯಾರೋ ಅವರ ಮನೆಗೆ ಬರಲಿ, ತಮ್ಮ ಕೈಲಾದ ಮಟ್ಟಿಗೆ ಸಹಾಯ ಮಾಡಿ ಇವತ್ತು ಹಾರೈಸಿ ಕಳಿಸುವಂಥ ಇನಾಯತ್ ಅಲಿ ಅಭಿಮಾನಿ ಬಳಗ ಇವತ್ತು ಮಂಗಳೂರಲ್ಲ, ರಾಜ್ಯಾದ್ಯಂತ ಇನಾಯತ್ ಅಲಿ ಅಭಿಮಾನಿಗಳ ಬಳಗ ಕಟ್ಟು ಸಲುವಾಗಿ ಯುವಕರು ವಿಚಾರ ಮಾಡಕತ್ತಾರ್ರಿ. ಮನುಷ್ಯನಿಗೆ ಅಭಿಮಾನಿ ಬಳಗ ಹೆಂಗೆ ಹೆಚ್ಚಾಕೈತಿ, ಆ ವ್ಯಕ್ತಿ ಉನ್ನತ ಸ್ಥಾನಕ್ಕೆ ಹೋಗ್ತಾನೆ, ಪಾರದರ್ಶಕ ಇರ್ತೈತಿ, ಯಾವುದೇ ವಿಷಯದಲ್ಲಿಯೂ ಸಹಿತ ವಿವಾದಾಸ್ಪದ ವ್ಯಕ್ತಿಯಾಗಲಾರದೆ, ಯಾರಿಗೂ ನೋವುಂಟು ಮಾಡಲಾರದೆ, ಎಲ್ಲರ ಸುಖ ದುಃಖಗಳಿಗೆ ಸ್ಪಂದಿಸುವಂಥ ವ್ಯಕ್ತಿ ಅವನೇ ಇನಾಯತ್ ಅಲಿ. ಇವತ್ತು ಹುಟ್ಟಹಬ್ಬ ಆಚರಣೆ ಮಾಡ್ಕೊಳತ್ತಾರ, ಎಲ್ಲರೂ ಆಶೀರ್ವಾದ ಮಾಡ್ತೀರಿ. ಈ ಯುವಕನಿಗೆ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಬಡ ಮಕ್ಕಳ ಆಸ್ಪತ್ರೆ ವೆಚ್ಚ ಭರಿಸುವಂಥ ಇನ್ನೂ ಹೆಚ್ಚಿನ ಶಕ್ತಿ ಆ ಪರಮಾತ್ಮ ಅಲ್ಲ ಶಿವ ಕೃಷ್ಣ ಕೊಡಬೇಕನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಯಾಕಂದರೆ ಮಂಗಳೂರು ಭಾಗದ ಜನ ಯಾವಾಗಲೂ ಶಿಕ್ಷಣಕ್ಕೆ ಮಹತ್ವ ಕೊಡ್ತಾರೆ. ಹುಟ್ಟಿದ ತಕ್ಷಣ ಮಗು ತನ್ನ ಧರ್ಮದ ಮುಖಾಂತರ 6 ವರ್ಷದ ನಂತರ ಅವನಿಗೆ ಧರ್ಮ ಮತ್ತು ಜಗತ್ತಿನ ಶಿಕ್ಷಣ ಕೊಟ್ಟು ಪಾರಂಗತ ಆಗಿ ಜಗತ್ತಿನ ಯಾವುದೇ ದೇಶದಲ್ಲಿ ನೋಡಿದರೂ ಸಹಿತ ಇವತ್ತು ಮಂಗಳೂರು ಜನ ಇರ್ತಾರೆ. ಅವರಿಗೆ ಶಿಕ್ಷಣ ಬಹಳ ಮಹತ್ವ. ನಿರಗ್ರಗಳವಾಗಿ ಮಾತಾಡ್ತಾರೆ. ಇಂಗ್ಲೀಷು, ಹಿಂದಿ, ಕನ್ನಡ, ಮಲಯಾಳ, ತೆಲುಗು ಪ್ರತಿಯೊಂದು ಭಾಷೆಯಲ್ಲಿಯೂ ಸಹಿತ ಅವರು ಪಾರಂಗತರಾಗಿ ಇವತ್ತು ಸೇವೆ ಸಲ್ಲಿಸಾಕತ್ತಾರ. ಇದೇ ಮಂಗಳೂರಿನ ಪುಣ್ಯವಂತ ಮಹಾಜನತೆ. ಆ ಪುಣ್ಯವಂತ ಮಹಾಜನತೆಯ ಕರ್ಮಭೂಮಿಯಲ್ಲಿ ಇದೇ ಇನಾಯತ್ ಅಲಿ ಹುಟ್ಟಿದಾನಂದ್ರೆ ವಿಶೇಷ ಅಲ್ರಿ. ಇನಾಯತ್ ಅಲಿ ಇನ್ನೂ ಹೆಚ್ಚಿನ ರಾಜಕೀಯ ರಂಗದಲ್ಲಿ ಪ್ರವೇಶಿಸಿ ಉನ್ನತ ಸ್ಥಾನ ಹೊಂದಲಿ, ಶಾಸಕ ಆಗಲಿ, 28ರಲ್ಲಿ ಮಂತ್ರಿ ಆಗಲಿ ಅಂತೇಳಿ ಆ ಕ್ಷೇತ್ರದ ಜನತೆ ಆ ದೇವರಲ್ಲಿ ಪ್ರಾರ್ಥನೆ ಮಾಡತ್ತಾರ. ಅವರಿಂದ ದಾನ ಧರ್ಮ ಮಾಡುವಂಥ ಶಕ್ತಿ, ಬಡಜನರ ಕೂಗಿಗೆ ಸ್ಪಂದಿಸುವಂಥ ಶಕ್ತಿ, ಸುಖ ದುಃಖ ವಿಚಾರ ಮಾಡುವಂಥ ಶಕ್ತಿ ಇದೇ ಜವಾರಿ ಕಾಕ ಹೇಳ್ತಾನಂದ್ರೆ ಇನಾಯತ್ ಅಲಿಗೆ ಒಂದು ಬಿಗ್ ಟಾನಿಕ್ ಕೊಡಬೇಕಲ್ರಿ. ಎಲ್ಲರೂ ಆಶೀರ್ವಾದದ ಮುಖಾಂತರ ಶುಭಾಶಯಗಳನ್ನ ಕಳಿಸ್ರಿ. ಅವರು ಕೊಡುವಂಥ ದಾನ ಧರ್ಮವನ್ನು ಸದುಪಯೋಗ ಪಡಿಸಿಕೊಳ್ಳಿರಿ. ನೀವು ಅನೇಕ ಅಲ್ಲಿ ಆರೋಗ್ಯ ಶಿಬಿರಗಳದಾವ. ಇವತ್ತು ಎಲ್ಲರ ಆರೋಗ್ಯಗಳನ್ನ ತಪಾಸಣೆ ಮಾಡುವಂಥ ದಂತ, ನೇತ್ರ, ಹೃದಯ ಮತ್ತು ರಕ್ತದಾನದಂತಹ ಶಿಬಿರಗಳನ್ನ ಏರ್ಪಡಿಸಿ ಎಲ್ಲರಿಗೂ ಭೋಜನಕೂಟದ ವ್ಯವಸ್ಥೆ ಮಾಡಿದಂಥ ಅವರ ಅಭಿಮಾನಿ ಬಳಗ, ಅನೇಕ ಸಂಘ ಸಂಸ್ಥೆಗಳ ಸಂಯೋಗದೊಂದಿಗೆ ಇವತ್ತು ಇನಾಯತ್ ಅಲಿ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಯುವ ಹೋರಾಟಗಾರಾಗಿ ಮಿಂಚಾಕತಾನ ಅನ್ನೋದೇ ಇವತ್ತಿನ ವಿಶೇಷ ಕಡಕ ಜವಾರಿ ಕಾಕನ ಸುದ್ದಿ. ಅವರ ಗೆಳೆಯಂದಿರ ಸಹಿತ ಇವತ್ತು ಯಾವ ರೀತಿ ಆಚರಣೆ ಮಾಡಿದಾರೆ ಅದನ್ನೆಲ್ಲ ಸಂಪೂರ್ಣ ವಿಡಿಯೋ ಮುಖಾಂತರ ತೋರಿಸ್ತಾನೆ ನೋಡ್ರಿ. ಹಂಗಾದ್ರೆ ಕಡಕ ಜವಾರಿ ಕಾಕನ ನಂಬರ್ 1 ಚಾನಲ್ ಮಂಗಳೂರು ಭಾಗದಲ್ಲಿ ಪ್ರತಿ ಮನೆ ಮನೆಗೆ ಮುಟ್ಟಬೇಕು, ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಮನೆ ಮನೆಗೆ ಮುಟ್ಟಬೇಕು. ಇನಾಯತ್ ಅಲಿಯನ್ನ ಅಂತಹ ಪ್ರೇರಣೆ ಎಲ್ಲ ಯುವಕರಿಗೆ ಸಿಗಬೇಕು. ಎಲ್ಲರೂ ಇವತ್ತು ಶ್ರೀಮಂತರದಾರ, ದೇವರು ಎಲ್ಲರಿಗೂ ಕೊಟ್ಟಾನ. ಆದರೆ ಅದರಲ್ಲಿಯ 25% ದಾನ ಧರ್ಮದ ಮುಖಾಂತರ ಇವತ್ತು ಜಗತ್ತನ್ನೇ ಚಕಿತಗೊಳಿಸಿದಂಥ ಇದೇ ಇನಾಯತ್ ಅಲಿಯ ಪ್ರಚಾರ ಮಾಡಬ್ಯಾಡ್ರಿ ಅಂದರೂ ಸಹಿತ ನಮಗೆ ಬಂದಂಥ ಬಲ್ಲ ಮೂಲಗಳ ವಿದ್ಯಮಾನಗಳನ್ನು ನಾವು ಅರ್ಥ ಮಾಡಿಕೊಂಡು ಅಲ್ಲಿಯ ನಮ್ಮದೇ ಆದಂಥ ಅಭಿಮಾನಿ ಬಳಗ ಸಹಿತ ಈ ಸುದ್ದಿ ಕೊಟ್ಟಾರ. ಅದನ್ನು ಬಿತ್ತರಿಸು ಮಾಡುವುದು ಕರ್ತವ್ಯ ನಂದಲ್ರಿ. ಮಂಗಳೂರು ಮಹಾನಗರದ ಮಂಗಳೂರು ಮಹಾಜನತೆ ಈ ಸುದ್ದಿ ನೋಡಿ ಇವತ್ತು ಜಗತ್ತಿನಲ್ಲಿಯೇ ಇನಾಯತ್ ಅಲಿ ಬಗ್ಗೆ ಎಲ್ಲರೂ ಪ್ರಶಂಸೆ ವ್ಯಕ್ತಪಡಿಸಾಕತ್ತಾರ. ನೀವು ಒಂದು ಲೈಕ್ ಮತ್ತು ಶೇರು ಮತ್ತು ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ಅವರಿಗೆ ಒಂದು ಇನಾಯತ್ ಅಲಿಗೆ ಒಂದು ಶಕ್ತಿ ಕೊಡ್ತೀರಿ. ನೂರಾರು ವರ್ಷ ಬಾಳಲಿ, ಶಕ್ತಿಯುತವಾಗಿ ಹೆಮ್ಮರವಾಗಿ ಬೆಳೆಯಲಿ, ರಾಜಕೀಯ ರಂಗದ ಧ್ರುವತಾರೆಯಾಗಿ ಇದೇ ಇನಾಯತ್ ಅಲಿ ರಾಜ್ಯದ ಚುಕ್ಕಾಣಿ ಹಿಡಿಯುವಲ್ಲಿ ಸಫಲ ಆಗಬೇಕನ್ನೋದೇ ಕಡಕ ಜವಾರಿ ಕಾಕಾನ ಒಂದು ಆಶೆ. ಹಂಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡ್ಕೊತ ಹೋಗ್ರಿ. ಮತ್ತೆ ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ಇನಾಯತ್ ಅಲಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಸರ್, ಜೈ.
ಆರೊಂಜಿ ಬಡವರ ಬಂದು ಅಂಚದತ್ರ ಎಂಕುಲು ಅರ್ನ ಮಸ್ತ್ ಆರೆಗೋಸ್ಕರ ಮಸ್ತ್ ಏಪಲ ದೇವರ ನಟುಂಡುಲ್ಲ.
ಅವರು ವಿನ್ ಆಗಿ ಬರಲಿ, ದೇವರು ಆಶೀರ್ವಾದಿಸಲಿ. ಯಾಕೆಂದ್ರೆ ಅವ್ರು ತುಂಬ ಹೆಲ್ಪ್ ಮಾಡ್ತಾರೆ.
ಇವತ್ತು ವಿನಯ್ ಅಲ್ಲಿ ಅವರ ಹುಟ್ಟುಹಬ್ಬ. ವಿನಯ್ ಅಲ್ಲಿ ಅಂದರೆ ಎಲ್ಲರಿಗೊಂದು ಪ್ರೀತಿಯ ಒಂದು ವ್ಯಕ್ತಿ. ಯಾಕೆಂದರೆ ಅವರು ಯಾವಾಗಲೂ ಜನ ಸೇವೆ ಮಾಡಿಕೊಂಡು ಒಂದು ಪ್ರತಿಯೊಂದು ಪಾಪದವರ ಕಣ್ಣೊರೆಸುವಂಥ ಕೆಲಸವನ್ನು ಮಾಡಿಕೊಂಡು ಬರ್ತಿದ್ದಾರೆ.
ಮೇಲು ಮೇಲು ಜಾತಿ ಭೇದ ಎಂಬುದೇ ಇಲ್ಲ ಅವರ ಮೇಲೆ. ತುಂಬ ಹೆಮ್ಮೆಯ ಧೀಮಂತ ನಾಯಕ ಅವರು ನಮ್ಮದು.